ಪ್ರೆಸಿಡೆಂಟ್ಗಳಾಗಿದ್ದರು, ಎಐಸಿಸಿ ಲೀಡರ್ ಆಗಿದ್ದರು, ಮುಖ್ಯಮಂತ್ರಿ ಆಗಬಾರ್ದಂತ ಏನಾದರೂ ಇದೆಯಾ? ಆಗಿರೋ ಉದಾಹರಣೆಗಳು ಕಾಂಗ್ರೆಸ್ ಇತಿಹಾಸದಲ್ಲಿದೆ. 3%, 2% ಓಟ್ ಇಲ್ಲದವ್ರನ್ನ ಮುಖ್ಯಮಂತ್ರಿಗಳು ಮಾಡ್ತೀರಿ. 100ಕ್ಕೆ 100ರಷ್ಟು ಓಟ್ ಹಾಕ್ತಕ್ಕಂಥ ದಲಿತ ಜನಾಂಗದ ನಾಯಕರನ್ನ ನೀವು ವ್ಯವಸ್ಥಿತವಾಗಿ ತುಳಿತಕ್ಕಂಥ ಪರಮೇಶ್ವರ್ ಮಾತು ಹೇಳ್ಬೋದಿತ್ತು, ಕೆ.ಎಚ್. ಮುನಿಯಪ್ಪ ಮಾತು ಹೇಳ್ಬೋದಿತ್ತು, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಮಾತು ಹೇಳ್ಬೋದಿತ್ತು. ಈ ರಾಜಕೀಯ ಗೊಂದಲಗಳಿಗೆ ಇತಿಶ್ರೀ ಹೇಳಬೇಕಂತ ಹೇಳಿದ್ರೆ ಆಯ್ತು, ಡಿ.ಕೆ. ಶಿವಕುಮಾರ್ ನೆಕ್ಸ್ಟ್ ಆಸ್ಪಿರೆಂಟ್ ಅವ್ರು ಹೇಳ್ಕೊಂಡಿದ್ದಾರೆ, ಘೋಷಣೆ ಮಾಡ್ಕೊಂಡಿದ್ದಾರೆ. ನಾವು ಅವ್ರಿಗೆ ಉತ್ತರ ಕೊಡ್ತೀವಿ. ಡಿ.ಕೆ. ಶಿವಕುಮಾರ್ ಅವರೇ, ನೀವು ಕನಕಪುರದ ಬಂಡೆ ಅಂತಿದ್ದೀರಿ, ಗಟ್ಟಿಯಾಗಿದ್ದೀರಿ, ಟೆಂಪಲ್ ರನ್ಗಳು ಮಾಡುವಂತ ಶಕ್ತಿ ಇದೆ ನಿಮ್ಗೆ. ಎರಡು ಸಲ ಮೂರು ಸಲ ಕೆಪಿಸಿಸಿ ಪ್ರೆಸಿಡೆಂಟ್ಗಳಾಗಿ ಮಾಡಿ ಇಲ್ಲ ಅಂತಲ್ಲ, ಆದರೆ ನಿಮಗಿಂತ ಸೀನಿಯರ್ಗಳಿರೋರು, ಸಮರ್ಥರಾಗಿರ್ತಕ್ಕಂಥವ್ರು, ದಲಿತ ಜನಾಂಗಕ್ಕೆ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥವ್ರು, ಕಾಂಗ್ರೆಸ್ಗೆ ನಾಯಕತ್ವ ಕೊಟ್ಟಿರೋಂಥವ್ರಿಗೆ ವಂಚನೆ ಮಾಡಿ ನೀವೇ ಮುಖ್ಯಮಂತ್ರಿಗಳಾಗೋದಿದ್ರೆ ದಲಿತ ಜನಾಂಗ ನಿಮ್ಗೆ ಯಾಕೆ ಬೇಕು? ದಲಿತ ಜನಾಂಗ ಓಟ್ ತಗೊಂಡು ಅಧಿಕಾರ ವಂಚನೆ ಮಾಡ್ತಕ್ಕಂಥದ್ದು ಎಷ್ಟು ವಿಶ್ವಾಸ ದ್ರೋಹ, ಎಷ್ಟು ನೀವು ದಲಿತ ದ್ರೋಹವನ್ನ ಮಾಡ್ತಾ ಇದ್ದೀರಿ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡಬೇಕಾಗುತ್ತೆ ಅಂತ ಹೇಳಿ ಕೊನೆ ಮಾತು, ಕಾಂಗ್ರೆಸ್ಗೆ ಶಾಪ ವಿಮೋಚನೆ, ದಲಿತರ ಶಾಪ ವಿಮೋಚನೆ ಆಗ್ಬೇಕಂದ್ರೆ ದಲಿತರ ಋಣ ತೀರಿಸಬೇಕು. ಅದು ಈ ಮೂಲಕ ಸಾಧ್ಯ ಆಗಬೇಕು. 2025 ನವೆಂಬರ್ 21ಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಇದೆ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ. ಸಿದ್ದರಾಮಯ್ಯ ಅವರನ್ನು ಮುಂದುವರಿಸೋದಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ದಾದ್ಮೇಲೆ ದಲಿತ ಜನಾಂಗದ ಮುಖಂಡರಿಗೆ ಮುಖ್ಯಮಂತ್ರಿ ಕುರ್ಚಿ ಕಾಯಂ ಆಗ್ಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ವಿ. ಇಲ್ಲ ಅಂತ ಹೇಳಿದ್ರೆ ದಲಿತ ಜನಾಂಗ ಈ ರಾಜ್ಯದಲ್ಲಿ ದಂಗೆ ಎದ್ರೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ಕಷ್ಟ ದಿನಗಳು ಇದಾವೆ ಅಂತೇಳಿ ಈ ಮೂಲಕ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಅಶ್ವಥ್ ಅಂತೇಜ್ ಅವರು ಮಾತಾಡ್ತಾರೆ.
ಸಂಘಟನೆಗಳ ಒಕ್ಕೂಟದ ಹಿರಿಯ ನಾಯಕರಾದ ವೆಂಕಟಸ್ವಾಮಿ ಅವರು ಏನನ್ನ ತೀರ್ಮಾನ ಮಾಡಿದ್ದಾರೆ, ಆ ತೀರ್ಮಾನ ನಾವು ಬದ್ಧವಾಗಿದ್ದೇವೆ. ಒಂದಂತೂ ಸತ್ಯ.
ಬೆಂಬಲಿಸ್ತದೆ. ಜೈ ಭೀಮ್, ಜೈ ಭಾರತ್.
20 ವರ್ಷಗಳಿಂದ ಎಲ್ಲ ರಾಜಕೀಯ ಪಕ್ಷಗಳು ದಲಿತರಿಗೆ ವಂಚನೆ ಮಾಡಿದೆ. ಈಗ ಕೊನೆಯದಾಗಿ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ ಪಕ್ಷವನ್ನು ನಾವು ರಾಹುಲ್ ಗಾಂಧಿಯಿಂದ ಹಿಡಿದು ಈ ಪಕ್ಷದ ಎಲ್ಲ ಮುಖಂಡರಿಗೂ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ ಅಥವಾ ಒತ್ತಾಯ ಮಾಡುವುದೇನೆಂದರೆ, ಈ ಬಾರಿಯಾದರೂ ನೀವು ದಲಿತ ಮುಖ್ಯಮಂತ್ರಿ ಮಾಡಲೇಬೇಕು. ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಹೋರಾಟಗಳು ನಡೀತವೆ. ಕಳೆದ ಬಾರಿ ನಿಮಗೆ ದಲಿತರಿಂದಲೇ ನಾವು ಸೋತಿದ್ದು ಅಂತ ಹೇಳ್ಬಿಟ್ಟು ನೀವು ನೇರವಾಗಿ ಡೆಲ್ಲಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ರೆ ಅದನ್ನು ನಾವು ತಾವು ಮರ್ತಿದ್ದೀರಿ, ಮರ್ತಿಲ್ಲ ಅಂತ ಅನ್ಕೊಂಡಿದ್ದೀವಿ. ದಯವಿಟ್ಟು ಈ ಸಾರಿ ಒಮ್ಮತದಿಂದ ದಲಿತ ಮುಖ್ಯಮಂತ್ರಿ ಮಾಡಲೇಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಅದು ಪರಿಣಾಮ ನಿಮ್ಗೆ ಗೊತ್ತಿದೆ, ಯಾವ ರೀತಿ ಬೀರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತೀರ ಅಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮೂಲಕ ತಮ್ಮ.